ಅವರು ಇಂಚಗೇರಿ ಮಠಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಮತ್ತು ಅಲ್ಲೊಂದು ನಿಮ್ಮ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಗೂ ಕೂಡ ಹಾಂ ಮೂರ್ತಿ ಪುಷ್ಪಾರ್ಚನೆ ಮಾಡ್ತಾರೆ. ಮಾಡಿ ಹಾಂ ಅದೇ ಗೌತು ನಮ್ಮ ಇದರ ಮಠಕ್ಕೆ, ಇಂಚಗೇರಿ ಮಠಕ್ಕೆ ಭೇಟಿ ಕೊಡ್ತಾರೆ.
ದೇವಸ್ಥಾನ ಉದ್ಘಾಟನೆ.
ಸರ್, ಈಗ ಯಡಿಯೂರಪ್ಪ ಅವ್ರದ್ದು ಬೇಕಂತಲೇ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ, ಅವ್ರ ಮೇಲೆ
ಸರ್,
ನೋಡಿ, ನಿಮ್ಗೆ ಗೊತ್ತಿದೆ, ಯಡಿಯೂರಪ್ಪನವ್ರು ಹಿರಿಯರು, ಅವ್ರಿಗೆ ಎಂಬತ್ತೆರಡು ವಯಸ್ಸಾಗಿದೆ.
ಇದು ಮಾಡೋದು.
ಯಡಿಯೂರಪ್ಪವ್ರ ಬಗ್ಗೆ ಎಲ್ಲರಿಗೂ ಕೂಡ ಇವತ್ತಿನ ದಿವಸ ಅಭಿಮಾನ ಇದೆ, ಅನುಕಂಪ ಇದೆ. ಈ ವಯಸ್ಸಿನಲ್ಲಿ ಯಾರಾದರೂ ಅವ್ರನ್ನ ಅವ್ರ ಮೇಲೆ ನಾವು ಇದು ಮಾಡ್ಬೇಕಂತ ಬಯಸ್ತೀವ? ಹಾಗೆ ನಾವು ಉದ್ದೇಶಪೂರ್ವಕ ಮಾಡಿದ ಪರಿಣಾಮಗಳೇನಾಗ್ತವೆ ಅಂತ ನಮ್ಗೆ ಗೊತ್ತಿದೆ. ಆದರೆ ಅರ್ಥ ಮಾಡ್ಕೊಳ್ಳಿ, ಇದು ಪೋಸ್ಕೋ ಕೇಸ್. ಪೋಸ್ಕೋ ಕೇಸು ಅತ್ಯಂತ ಕಠಿಣವಾದಂಥ ಕಾನೂನು ಕೇಂದ್ರ ಸರ್ಕಾರ ತಂದಿರುವಂಥದ್ದು. ಮತ್ತು ಇನ್ನು ಬೇರೆ ಕೇಂದ್ರ ಸರ್ಕಾರ ಇವರು ರಾಜಕೀಯ ಮಾಡೋಕೆ ಹೋದ್ರೆ ಅವ್ನು ಕೇಂದ್ರ ಸರ್ಕಾರ ಹೇಳ್ರಿ ಪೋಸ್ಕೋ ಕಾಯ್ದೆನ ಹಿಂಪಡ್ಕೊಂಬಿಡಿ ಅಂತೇಳಿ ಪಡ್ಕೋತಾರ? ಯಾಕೆ ಇದ್ರಲ್ಲಿ ರಾಜಕಾರಣ ಮಾಡ್ತೀರಿ? ಪೋಸ್ಕೋ ಕಾಯ್ದೆ ಈಗ ಏನಾಯಿತು, ನಿಮ್ಮ ಇವ್ರದ್ದು ಚಿತ್ರದುರ್ಗ ಸ್ವಾಮಿಗಳದು ಈಗೂ ಕೂಡ ಒಳಗಡೆ ಇದಾರೆ. ಪೋಸ್ಕೋ ಕಾಯ್ದೆ ಪ್ರಕಾರ ಸಹ ಏನಿದೆ ಕಾನೂನು ಪ್ರಕಾರ ಕೆಲಸ ಮಾಡಬೇಕಾಗ್ತದೆ.
ಕೇಸ್ ದಾಖಲಾಗಿನೇ ತಿರುಗಿ ಎರಡು ಮೂರು ತಿಂಗಳು ಕಳೆದಿತ್ತು, ನಂತರ ಈಗ ಇಲೆಕ್ಷನ್ ಎಲ್ಲ ಮುಗಿದ ಮೇಲೆ ಈಗ ಮಾಡ್ತಾ ಇದ್ದಾರೆ.
ಅವಳು ಸ್ಟೇಟ್ಮೆಂಟ್ ಮಾಡಿದ್ದಾಳೆ, ಮ್ಯಾಜಿಸ್ಟ್ರೇಟ್ ಮೇಲೆ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆಗಿದೆ, ಗೊತ್ತಾಯ್ತಾ ನಿಮ್ಗೆ?
ಅಲ್ಲ, ಕೋರ್ಟಿಗೆ ಇದು ಮಾಡುವಾಗ
ಅದು ಇಷ್ಟು ದಿನ ಸುಮ್ಮನೆ ಇದ್ರು, ಈಗ ಇಲೆಕ್ಷನ್ ಆದ್ಮೇಲೆ ಇದು ಮಾಡ್ತಾ ಇದ್ದಾರೆ.
ಆ ಇಷ್ಟು ದಿವಸ ಅಂತಲ್ಲ, ಅದಕ್ಕೆ ಸಮ ಸ್ಟೇಟ್ಮೆಂಟ್ ಮಾಡಿ ಮ್ಯಾಜಿಸ್ಟ್ರೇಟ್ ಮುಂದೆ ಅವ್ರು ಸ್ಟೇಟ್ಮೆಂಟ್ ಮಾಡಿದ್ಮೇಲೆ ಇವತ್ತು ದಿವಸ ಬೇರೆ ಇಲ್ಲ. ಮತ್ತು ಅದು ಕೋರ್ಟ್ ನಿರ್ದೇಶನ,
ಅಲ್ಲ, ಕೋರ್ಟಲ್ಲಿ ಸರ್ಕಾರಕ್ಕೆ ಹಿನ್ನಡೆ ಆಯ್ತಂತ
ಸರ್ಕಾರಕ್ಕೆ ಪ್ರಶ್ನೆ ಇಲ್ಲಪ್ಪ, ಇದು ಸರ್ಕಾರ ಕಾನೂನು, ಅದು ಕೋರ್ಟ್ನಾಗ ಹಿನ್ನಡೆ ಏನು ಪ್ರಶ್ನೆ ಬರ್ತದೆ?
ಅಂದ್ರೆ ವಕೀಲರು ಸರಿಯಾಗಿ ವಾದ ಮಂಡನೆ ಆಗಲಿಲ್ಲ ಅಂತ.
ಕೋರ್ಟ್ನಲ್ಲಿ ಇವತ್ತಿನ ದಿವಸ ಹಿಂದೆ ಅವ್ರಿಗೇನ ಅವ್ರ ಮೇಲೆ ವಾರಂಟ್ ಇದು ಮಾಡಬೇಕು ಅಂತೇಳಿ ಕೋರ್ಟ್ ನಿರ್ದೇಶನ ಕೊಟ್ಟಿತ್ತು. ಈಗ ಹೈಕೋರ್ಟ್ ಅದಕ್ಕೆ ಅವ್ನು ಬಂಧಿಸಬಾರ್ದು ಅಂತ ಸ್ಟೇ ಕೊಟ್ಟಿದೆ, ಅದನ್ನು ಗೌರವಿಸ್ತೀವಿ ನಾವು. ಅದಾಗೇನಿದೆ
ಅಲ್ಲ, ಅಷ್ಟು ತರಾತುರಿ ಒಂದೇ ದಿವಸ ಅವಕಾಶ ಕೊಟ್ಟಿದ್ದಕ್ಕೆ ಕೋರ್ಟ್ ಅಸಮಾಧಾನ
ಯಾರಿಗೆ
ಅಂದರೆ ಅದಕ್ಕೆ ರಾಜಕಾರಣ ಮಾಡ್ತಾ ಇದೆಯಾ?
ವ್ಯಕ್ತಪಡಿಸ್ತಾರೆ, ಒಂದಿನಕ್ಕೆ ಯಾಕೆ ಅಂತ ಹೇಳಿ.
ನೋಡಿ, ಆ ಥರ ಆ ಥರ ಯಾವುದೂ ಕೂಡ ಇಲ್ಲ. ಸರ್ಕಾರ ಇಂಥ ಇದರಲ್ಲಿ ಯಾರೂ ಕೂಡ ದ್ವೇಷ ಮಾಡುವಂಥ ಪ್ರಶ್ನೆ ಬರೋದಿಲ್ಲ. ನಮ್ಮ ಮುಖ್ಯಮಂತ್ರಿಗಳು ಅನೇಕ ಸಲ ಹೇಳಿದ್ದಾರೆ ಯಡಿಯೂರಪ್ಪರ ಬಗ್ಗೆ, ಯಾಕೆ ಹೀಗಾಗಿ ಒಬ್ಬ ಪಕ್ಷದ ಇದ್ರ ಬಗ್ಗೆ. ಆದರೆ ಇನ್ನೊಂದು ಕಡೆ ಪೋಸ್ಕೋ ಕಾಯ್ದೆ, ಅದು ಯಾರ ಮನೆಯದಲ್ಲ ಕಾಯ್ದೆ, ಸರ್ಕಾರದ, ಅದು ಕೇಂದ್ರ ಸುಪ್ರೀಂ ಕೋರ್ಟಿಂದ ಇದು ಆಗಿ ಪೋಸ್ಕೋ ಕಾಯ್ದೆ ತುಂಬ ಕೇಂದ್ರ ಸರ್ಕಾರ ತಂದಿರುವಂಥದ್ದು. ಆ ಪೋಸ್ಕೋ ಕಾಯ್ದೆ ಅಡಿಯಲ್ಲಿ ಇವತ್ತು ಸಾಕ್ತದೆ. ಮತ್ತು ಈ ರೀತಿ ನೀವು ಹೇಳ್ಬೇಕಂದ್ರೆ ಮುರುಘಾ ಮಠ ಸ್ವಾಮಿಗಳನ್ನ ಇದು ಮಾಡಿದ್ರು ಕೂಡ ತಪ್ಪೇ ಅಂತ ಹೇಳ್ತೀರಾ?
ಅಲ್ಲ ಸರ್, ನಡು ಗ್ಯಾಪ್ ಆಯ್ತಲ್ಲ, ಅದಕ್ಕೆ ಅನುಮಾನಗಳು ಬರ್ತಾ ಇದೆ, ಅದಕ್ಕೆ ರಾಜಕಾರಣ ಮಾಡ್ತಾ ಇದ್ದಾರೆ.
ಅದೇ ಅಂತ ಯಾವುದೂ ಕೂಡ ಇಲ್ಲ, ಯಾವುದೂ ರಾಜಕಾರಣ ಇಲ್ಲ ಇದರಲ್ಲಿ. ಅರ್ಥ ಮಾಡ್ಕೋಬೇಕು, ಇವ್ರು ರಾಜಕಾರಣ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅದನ್ನು ಬಿ ಜೆ ಪಿಯವರು.
ಯಾಕಂದರೆ ಬಿ ಜೆ ಪಿ ನಾಯಕರೆಲ್ಲರೂ ಕೂಡ ಹೇಳ್ತಾರೆ ರಾಜಕಾರಣ ಮಾಡ್ತಾ ಇದೆ Congress.
Sir, case sir ಕೇಸ್ ದಾಖಲಾದಾಗೆ ಹೋಮ್ ಮಿನಿಸ್ಟರ್ ಅವರು ಅವರು ಭಾಳ ಜನ ವಿರುದ್ಧ ಈ ಥರ ಕೊಟ್ಟಿದ್ದಾರೆ ಅಂತ ಹೇಳಿ ಅದನ್ನ
ಹ್ಞೂ ರಾಜಕಾರಣ ಮಾಡ್ತಾರೆ. ನಿಜವಾಗಿ ಅರ್ಥ ಹೇಳ್ಬೇಕಂದ್ರೆ ಬೇಡ, ಅದು ಸುಮ್ಮನೆ ಮತ್ತೆ ಬೇರೆ ಆಗ್ತದೆ. ಅದಕ್ಕೆ
ರಕ್ಷಣೆ ಮಾಡೋ ಕಾರ್ಯ ಆಗ್ತಾ ಇದೆ, ಸರ್ಕಾರದ ಮೇಲೆ ಒತ್ತಡ ಇರ್ತಾ ಇದೆ.
ಯಾರು ಮಾಡಿ ಯಾರು ಯಾರು ಸರ್ಕಾರ ಮುಖ್ಯಮಂತ್ರಿಗಳು ಮುಖ್ಯ ಮುಖ್ಯಮಂತ್ರಿಗಳು ನಿರ್ದೇಶನ ನೆನೆ ಕೊಟ್ಬಿಡಿ, ಯಾರು ಕೂಡ ಇದು ಮಾಡುವಂಥ ಪ್ರಶ್ನೆಯೇ ಇಲ್ಲ.
ಪೊಲೀಸ್ ಸ್ಟೇಷನ್ಗೆ ಪೆಂಡಾಲ್ ಹಾಕೋದು
ಇಷ್ಟೆಲ್ಲ ಪೊಲೀಸ್ ಇಲಾಖೆದವ್ರು ಸೇರಿ ಕೆಲಸ ಮಾಡ್ತಿದಾರೆ, ಮಾಜರ್ ಮಾಡ್ತಿದಾರೆ, ಎಲ್ಲ ಕಡೆ ಹೋಗಿದ್ದಾರೆ, ಎಷ್ಟೋ ಜನ ಮತ್ತೆ ಇವತ್ತು ಅಡಿಷನಲ್ ಮಂದಿ ಹಿಡ್ಕೊಂಬಂದಾರ. ಇನ್ನು ಇಲ್ಲಿ ರಕ್ಷಣೆ ಎಲ್ಲಿ ಪ್ರಶ್ನೆ ಬರ್ತದೆ ಇಲ್ಲಿ?
ಇಲ್ಲ, ಕ ಪೊಲೀಸ್ ಸ್ಟೇಷನ್ಗೆ ಪೆಂಡಾಲ್ ಹಾಕಿದ್ದಕ್ಕೆ ಅನುಮಾನ ಕಾಡ್ತಾ ಇದೆ.
ಇನ್ವೆಸ್ಟಿಗೇಷನ್ ಸರಿಯಾಗಿ ಹೋಗ್ತಾ ಇದೆ,
ಒಳಗಡೆ ಅವ್ರಿಗೆಲ್ಲ ಬೇಕಾದಂಥ.
ನೋ ಅಥವಾ ಭಾಳ ಅಂಥದ್ದು ಯಾವುದೂ ಇಲ್ಲ. ಮುಖ್ಯ ನಿರ್ದೇಶನ ಕೂಡ ಕೊಟ್ಟಿದ್ದಾರೆ, ಅಂತ ಯಾವುದು ಕೂಡ ಇದಾಗಲಿಲ್ಲ. Thank you.
Sir, ನಾಡಗೌಡರು ರಾಜೀನಾಮೆ ಕೊಡ್ತೀನಿ ಅಂತ,
ಹಾಂ, ಅದೊಂದು ಸರ್.
ಸುಮ್ಮನೆ ಆತನ ಅವ್ರು ಮುಖ್ಯಮಂತ್ರಿ ಚರ್ಚೆ ಮಾಡ್ತಾರೆ ಅವ್ರ ಜೊತೆಗೆ.
ಅನುದಾನ ಕೊಡ್ತಾ ಇಲ್ಲ,
ಅಲ್ಲ ಸರ್, ಅಂದರೆ ಎಲ್ಲೋ
ನಾನು ನನಗೂ ಕೂಡ ಇವತ್ತು ಮಾತಾಡಿದ್ದಾರೆ, ಬೆಳಗ್ಗೆ ಮಾಡಿದ್ದಾರೆ. ಅವ್ರೊಂದು ಎರಡು ಮೂರು ಕೆಲಸ ಅವ್ರದ್ದು ನಾವು ಮತಕ್ಷೇತ್ರದಲ್ಲಿ ಕೆಲವೊಂದು ಇದನ್ನು ಹೇಳಿದಾರೆ. ಶುಗರ್ ಫ್ಯಾಕ್ಟ್ರಿ ಸೆಸ್ನಲ್ಲಿ ಅವ್ರು ಓಡಿಸೋದು ಅಂತ ಹೇಳಿದಾರೆ. ಇನ್ನೊಂದು ಅಲ್ಲಿ ಅಧಿಕಾರಿಗಳು ಸ್ವಲ್ಪ ಹಿಂದೆ ಯಾರ್ಯಾರು ಕೆಲವೊಂದು ಅಧಿಕಾರಿಗಳನ್ನ ಸ್ವಲ್ಪ ಅದು ಮಾಡಿಸ್ರಿ ಅಂತ ಹೇಳಿದಾರೆ. ಅದಕ್ಕೆ ಅದು ಹೇಳ್ತೀವಂತ
ಅಲ್ಲ, ಅಂದರೆ ಸರ್ಕಾರದಲ್ಲಿ ಕೂಡ ದುಡ್ಡಿಲ್ಲ,
ಹಾಂ, ಅಂಥ ಯಾವುದೂ ಇಲ್ಲ.
ಕೊಟ್ಟಿರೋ ಫಂಡನ್ನು ವಾಪಸ್ ತಗೊಂಡಿದ್ದಾರೆ ಅಂತ ಅವ್ರ ಆರೋಪ ಸರ್.
ಫಂಡೇ ಇಲ್ಲ.
ಯಾರು
ಕೊಟ್ಟಿದ್ದ ಫಂಡನ್ನು ವಾಪಸ್ ತಗೊಂಡಿದ್ದಾರೆ ಅಂತ.
ಅದು ಚರ್ಚೆ ಮಾಡ್ತಾರೆ, ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರೆ. ಅವ್ರದ್ದೇನು ಗ್ರೀವೆನ್ಸಸ್ ಏನಿದೆ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರೆ.
ಅಲ್ಲ, ರಾಜ್ಯ ಸರ್ಕಾರಕ್ಕೆ ಹಣದ ಕೊರತೆ ಏನಾದರೂ ಇದೆ?
ಯಾವುದು ಹಣದ ಕೊರತೆ ಇಲ್ಲ. ನಾವು ನಮ್ಮ ಗ್ಯಾರಂಟೀಸನ್ನು ಕೊಟ್ಟಿದ್ದೀವಿ, ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಯಾವುದು ಕೂಡ ಹಣದ ಕೊರತೆ ಇಲ್ಲ.
ಅಲ್ಲ, ಆ ಗ್ಯಾರಂಟಿಗಳು ಕೊಟ್ಟಿದ್ದಕ್ಕೆ ಈಗ ಅಂದರೆ ಅವ್ರು ಶಾಸಕರೇ ಹೇಳಿದ್ದಾರೆ ಈ ರೀತಿ ನಮ್ಗೆ ಅನುದಾನ ಕೊಡು.
ಗ್ಯಾರಂಟಿ ಇದೆ ಅಂತ ಹೇಳಿದಾರ, ಗ್ಯಾರಂಟಿ ಇದೆ ಅಂತ ಹೇಳಿದಾರ.
ಆಮೇಲೆ ಒಬ್ಬರಿಗೆ ಇಲ್ಲ ಸರ್, ಗ್ಯಾರಂಟಿ ಅಂತಲ್ಲ, ಹಣನೇ ಇಲ್ಲ.
ಸುಮ್ಮನೆ ಅದನ್ನು ನೀವು ಹೇಳ್ತಾ ಇದ್ದೀರಿ ಸುಮ್ಮನೆ.
ಅಲ್ಲಲ್ಲ ಸರ್, ಹಣನೇ ಇಲ್ಲ ಅಂತ
ಹಣ ಇವತ್ತು ದಿವಸ ಇದೆ ನಮ್ಮ ಹತ್ರ, ಹಣದ ಕೊರತೆ ಇಲ್ಲ. ನಮ್ಮ ಮುಖ್ಯಮಂತ್ರಿಗಳು ಹಣಕಾಸಿನ ವಿಚಾರದಲ್ಲಿ ಆರ್ಥಿಕ ತಜ್ಞರವರು, ಆರ್ಥಿಕ ಗ್ಯಾರಂಟಿಗಳು ಮುಂದೆ ಬರ್ತವೆ.
ಗ್ಯಾರಂಟಿಗಳು ಮುಂದುವರಿತವೆ. Yes sir.
ಅಂದರೆ ಕೆಲವೊಬ್ರು ಆಕ್ಷೇಪ ವ್ಯಕ್ತಪಡಿಸಿದ್ರು, ಮುಂದುವರ್ಸ್ಬೇಕು ಚರ್ಚೆ ಮಾಡಲಿ.
ಅದು ಗ್ಯಾರಂಟಿ ಅದು ಗ್ಯಾರಂಟಿ ಪರಿಣಾಮ ರಾಜಕೀಯವಾಗಿ ಅದನ್ನು ನಮ್ಮ ಪಕ್ಷ ರಾಜಕೀಯವಾಗಿ ಇದರಿಂದ ಗ್ಯಾರಂಟಿ ಕೊಡೋದ್ರಿಂದ ನಮಗೇನಾದ್ರು ಇದು ಆಯ್ತಾ ಆಗಿಲ್ಲ ಅನ್ನೋದು ಪಕ್ಷದ ಇದರಲ್ಲಿ ಚರ್ಚೆ ಮಾಡ್ತೀವಿ. ಕೆಲವು ಕಡೆ ಆಗಿರ್ಬೋದು, ಹೈದರಾಬಾದ್ ಕರ್ನಾಟಕ ಹೇಳ್ತಾರೆ ಅದು ಗ್ಯಾರಂಟಿ ನಮ್ಗೆ ಅನುಕೂಲ ಆಗಿದೆ ಅಂತ ಹೇಳ್ತಾರೆ. ಅಲ್ಲಿ ಹೈದರಾಬಾದ್ ಕರ್ನಾಟಕ ಐದು ಸೀಟ್ ಗೆದ್ದಿದ್ದೀವಿ. ಕೆಲವು ಕಡೆ ಸೋತಲ್ಲಿ ಇವತ್ತು ಗ್ಯಾರಂಟಿ ವರ್ಕ್ ಆಗಿಲ್ಲ ಅಂತ ಹೇಳ್ತಾರೆ. ಇದೆಲ್ಲ ನೋಡಿ ಸರ್ವ ಸಾಮಾನ್ಯ ಅದು ಪಕ್ಷದ ಇದರಲ್ಲಿ ಚರ್ಚೆ ಮಾಡ್ತೀವಿ.
ಹಾಂ, ಮುಂದುವರಿತಾವೆ ಸರ್.
ಮುಂದುವರಿತಾವೆ ನಿಶ್ಚಿತವಾಗಿಯೂ ಕೂಡ ಗ್ಯಾರಂಟಿಗಳು ಮುಂದುವರಿತಾವೆ.
Yes sir, thank you sir.